ಹತ್ತೊಂಬತ್ತನೆಯ ಶತಮಾನದ ಭಾರತ ದೇಶದಲ್ಲಿ ಇಂತಹ ದುಸ್ಥಿತಿ ಒದಗಿದ್ದದ್ದು ಸರ್ವರಿಗೂ ವಿದಿತವಷ್ಟೇ. ಆದುದರಿಂದ ಭಗವಂತನ ಮತ್ತೊಂದು ಅವತಾರಕ್ಕೆ ಕಾಲವು ಪರಿಪಕ್ವವಾಗಿತ್ತು ಎಂಬುದಂತೂ ಸ್ಪಷ್ಟ. ಆದರೆ ಈ ಬಾರಿ ಪರಮಾತ್ಮ ತನ್ನ ಆವಿರ್ಭಾವಕ್ಕೆ ಕ್ಷುದಿರಾಮನಂಥ ಬಡ ವ್ಯಕ್ತಿಯನ್ನು, ಬಡ ಕುಟುಂಬವನ್ನು ಏಕೆ ಆರಿಸಿಕೊಂಡ? ಈ ಮುಂಬರುವ ಅವತಾರದಲ್ಲಿ ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣೆಗಳಿಗಿಂತ ಅಧಿಕವಾಗಿ ಬೇಕಾಗಿದ್ದದ್ದು ಧರ್ಮ ರಕ್ಷಣ, ಧರ್ಮ ಸಂವರ್ಧನ, ಧರ್ಮ ಸಂಪೋಷಣ. ಇದನ್ನು ನೆರವೇರಿಸಿದರೆ ಉಳಿದದ್ದೆಲ್ಲ ತಾನಾಗಿಯೇ ಸರಿ ಹೋಗುತ್ತದೆ. ದಿಕ್ಸೂಚಿಯನ್ನು ಸರಿಪಡಿಸಿದರೆ ಹಡಗು ತನ್ನ ನಿಲ್ದಾಣವನ್ನು ತಲುಪುವಂತೆ ಇದನ್ನು ನೆರವೇರಿಸಲು ಈ ಬಾರಿಯ ಅವತಾರವು ಶುದ್ಧ ಸಾತ್ವಿಕ ಅವತಾರವಾಗಬೇಕು. ಆದುದರಿಂದಲೇ ಪರಮಾತ್ಮ ಅಕಿಂಚನರಾದರೂ ಸಕಲ ದೈವೀ ಸಂಪದ್ಭರಿತ ಶುದ್ಧ ಸಾತ್ವಿಕ ದಂಪತಿಗಳನ್ನು ತನ್ನ ಮಾತಾಪಿತೃಗಳನ್ನಾಗಿ ವರಿಸಿದ. ಇನ್ನೀಗ ನಮ್ಮ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಅತ್ತ ಗಯಾಧಾಮದಲ್ಲಿ ಕ್ಷುದಿರಾಮನಿಗೆ ಭಗವದ್ ದರ್ಶನ ಆದೇಶಗಳ ಅನುಭವವಾದಾಗ, ಇತ್ತ ಕಾಮಾರಪುಕೂರದಲ್ಲಿ ಚಂದ್ರಾದೇವಿಗೆ ಮತ್ತೊಂದು ರೀತಿಯ ಅನುಭವ. ಎಂದಿನಂತೆ ಮುಂಜಾನೆ ಸ್ನಾನಾದಿಗಳ ನಂತರ ಮನೆಯ ಮುಂದಿದ್ದ ಪುಟ್ಟ ಶಿವಾಲಯದಲ್ಲಿ ದರ್ಶನಕ್ಕಾಗಿ ಪೂಜೆ ಸಲ್ಲಿಸುವ ಸಲುವಾಗಿ ಬಂದು ನಿಂತಿದ್ದಾಳೆ. ಪಕ್ಕದಲ್ಲಿ ಮನೆಗೆಲಸಕ್ಕೆ ಆಗಾಗ ಸಹಾಯವೀಯುವ ಅಕೃತ್ರಿಮ ಹೃದಯಳಾದ ಧನಿ ಕಾಮಾರಣಿಯೂ ನಿಂತಿದ್ದಾಳೆ. ಇಬ್ಬರೂ ಶಿವಲಿಂಗವನ್ನು ದಿಟ್ಟಿಸಿ ನೋಡುತ್ತಾ ನೋಡುತ್ತಾ ಪ್ರಾರ್ಥನೆ ಸಲ್ಲಿಸುತ್ತಿದ್ದಾರೆ. ಆಗ ಇದ್ದಕ್ಕಿದ್ದಂತೆಯೇ ಶಿವಲಿಂಗದಿಂದ ಮಹಾಜ್ಯೋತಿಯೊಂದು ಹೊರಬಿದ್ದು ತನ್ನನ್ನು ಆವರಿಸಿದಂತೆ, ಆ ಆನಂದ ಪ್ರವಾಹದಲ್ಲಿ ತಾನು ಮುಳುಗಿ ಹೋಗುತ್ತಿರುವಂತೆ ಆ ದಿವ್ಯ ಜ್ಯೋತಿಯು ತನ್ನ ಗರ್ಭವನ್ನು ಪ್ರವೇಶಿಸಿ ತಾನು ಗರ್ಭವತಿಯಾದಂತೆ ಚಂದ್ರಾದೇವಿಗೆ ವಿಚಿತ್ರ ಅದ್ಭುತ ಅನುಭವವಾಗುತ್ತದೆ. ಕೂಡಲೇ ಧನಿಯನ್ನು ಕುರಿತು, ಧನಿ, ಏನಾಯ್ತಮ್ಮ ಎನಗೆ ಎಂದು ಉದ್ಗರಿಸುತ್ತಾಳೆ.
ಹೇಳಮ್ಮ ಹೇಳೆನಗೆ ಏನಾಯಿತೆನಗೆ ಹೇಳಮ್ಮ ಹೇಳೆನಗೆ ಏನಾಯಿತೆನಗೆ ಹೇಳಮ್ಮ ಹೇಳಿನಗೆ ಏನಾಯಿತೆನಗೆ ಮಂದಿರದಿ ತುಂಬಿಹುದು ಶಿವತನು ಜ್ಯೋತಿ, ಮಂದಿರದಿ ತುಂಬಿಹುದು ಶಿವತನು ಜ್ಯೋತಿ, ಬಂದಿಹುದು ಎನ್ನೊಳಗೆ ಪ್ರವಾಹ ರೂಪಿ, ಮಂದಿರದಿ ತುಂಬಿಹುದು ಶಿವತನು ಜ್ಯೋತಿ, ಬಂದಿಹುದು ಎನ್ನೊಳಗೆ ಪ್ರವಾಹ ರೂಪಿ. ಹೇಳಮ್ಮ ಹೇಳೇನಗೆ ಏನಾಯಿತೆನಗೆ ವೇಗದಿಂದೈ ತಂದು ಸುರುಳಿ ಸುತ್ತಿ, ವೇಗದಿಂದೈ ತಂದು ಸುರುಳಿ ಸುತ್ತಿ, ಬೇಗುತಿಹುದೆನ್ನುಸು ಆನಂದ ಉಕ್ಕಿ, ವೇಗದಿಂದೈ ತಂದು ಸುರುಳಿ ಸುತ್ತಿ, ಬೇಗುತಿಹುದೆನ್ನುಸು ಆನಂದ ಉಕ್ಕಿ. ಹೇಳಮ್ಮ ಹೇಳೇನಗೆ ಏನೋ ಇತೇನಗೆ ಹೇಳಮ್ಮ ಹೇಳನಗೆ. ಯಾರಮ್ಮ ಬರುವವನು ಕೂಟೀರವನು ಬೆಳಗ್ಗೆ, ಯಾರಮ್ಮ ಬರುವವನು ಕೂಟೀರವನು ಬೆಳಗ್ಗೆ, ಯಾರಮ್ಮ ನವಜ್ಯೋತಿ ಯನು ಬೆಳಗಿ ಧರೆಗೆ, ಯಾರಮ್ಮ ಬರುವವನು ಕೂಟೀರವನು ಬೆಳಗ್ಗೆ, ಯಾರಮ್ಮ ಜ್ಯೋತಿ ಜನು ಬೆಳಗಿ ಧರೆಗೆ. ಹೇಳಮ್ಮ ಹೇಳೇನಗೆ ಏನಾಯಿತೇನಗೆ, ಹೇಳಮ್ಮ ಹೇಳೇನಗೆ ಏನಾಯಿತು.
ಇನ್ನು ಪೂಜೆ ಹೇಗೆ ಮುಂದುವರೆದೀತು? ಕ್ಷಣಕಾಲ ಎಚ್ಚರದಪ್ಪಿದ್ದ ಚಂದ್ರಾದೇವಿಯನ್ನು ಧನಿಯು ಉಪಚರಿಸಿ ನಿಧಾನವಾಗಿ ಮನೆಗೆ ಕರೆದೊಯ್ಯುತ್ತಾಳೆ. ಚಂದ್ರಾದೇವಿಯಾದರೋ ತನ್ನ ಅನುಭವವನ್ನು ತಾನು ದೇವರಂತೆ ಕಂಡು ಆದರಿಸುತ್ತಿದ್ದ, ಸುಖ ದುಃಖಗಳೆರಡರಲ್ಲೂ ಎಡೆಬಿಡದೆ ತನ್ನ ಜೀವನ ಸಂಗಾತಿಯಾಗಿದ್ದ ಪತಿ ಕ್ಷುದಿರಾಮನಿಗೆ ಸಾಂಗವಾಗಿ ಅರುಹಲು ಕಾತರಳಾಗಿ ಅವನ ಬರವನ್ನೇ ಎದುರು ನೋಡುತ್ತಾ ಕಾಲವನ್ನು ಕಳೆಯುತ್ತಾಳೆ.